ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 8/1/2024. ಪ್ರಾತಃ ಮುರಳಿ ಮಧುಬನ. ಮಧುರ ಮಕ್ಕಳೇ, ತಂದೆಯ ನೆನಪಿನಲ್ಲಿದ್ದು ಸದಾ ಹರ್ಷಿತವಾಗಿರಿ. ನೆನಪಿನಲ್ಲಿ ಇರುವಂಥವರು ಬಹಳ ರಮಣೀಕ ಮತ್ತು ಮಧುರವಾಗಿ ಇರ್ತಾರೆ, ಖುಷಿಯಲ್ಲಿದ್ದು ಸೇವೆ ಮಾಡ್ತಾರೆ. ಪ್ರಶ್ನೆ: ಜ್ಞಾನದ ನಶೆಯ ಜೊತೆಗೆ ಯಾವ ಪರಿಶೀಲನೆಯನ್ನು ಮಾಡಿಕೊಳ್ಳೋದು ಬಹಳ ಅವಶ್ಯಕತೆ ಇದೆ? ಉತ್ತರ: ಜ್ಞಾನದ ನಶೆಯಂತೂ ಇರುತ್ತೆ, ಆದರೆ ಎಷ್ಟು ದೇಹಿ ಅಭಿಮಾನಿಯಾಗಿರ್ತೇನೆ ಅನ್ನೋದನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ, ಆದರೆ ಯೋಗದಲ್ಲಿ ಮಾಯೆ ವಿಘ್ನವನ್ನು ಹಾಕತ್ತೆ. ಗೃಹಸ್ಥ ವ್ಯವಹಾರದಲ್ಲಿ ಅನಾಸಕ್ತರಾಗಿರಬೇಕು. ಮಾಯಾರೂಪಿ ಇಲಿ ಒಳಗೊಳಗಡೆ ಕತ್ತರಿಸ್ತಾ ಇರುತ್ತೆ, ಗೊತ್ತಾಗದೇ ಇರೋ ರೀತಿ ಇರಬಾರ್ದು. ನಿಮ್ಮ ನಾಡಿಯನ್ನು ನೀವೇ ನೋಡ್ಕೊಳ್ಳಿ. ನನಗೆ ತಂದೆಯ ಜೊತೆ ಆಳವಾದ ಪ್ರೀತಿ ಇದೆಯಾ? ಎಷ್ಟು ಸಮಯ ನಾನು ನೆನಪಲ್ಲಿ ಇರ್ತೇನೆ? ಗೀತೆ: ಪತಂಗವೇ ನೀನು ಇನ್ನೂ ಏಕೆ ಸುಡಲಿಲ್ಲ? ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು, ಗೀತೆಯ ಸಾಲನ್ನು ಕೇಳಿದ್ದೀರಾ? ಯಾಕೆಂದರೆ ಯಾವಾಗ ತಂದೆ ಇಷ್ಟೆಲ್ಲ ಶೋಭೆಯನ್ನು ತರಿಸ್ತಾರೆ, ನೀವು ಇಷ್ಟೊಂದು ಸುಂದರವಾಗಿರ್ತೀರಿ ಅಂದಾಗ ತಂದೆಯ ಮಕ್ಕಳಾಗಿ ಯಾಕೆ ಆಗಬಾರ್ದು? ಯಾವ ತಂದೆ ನಮ್ಮನ್ನು ಶ್ಯಾಮನಿಂದ ಸುಂದರ ಮಾಡ್ತಾರೆ, ನಾವು ಶ್ಯಾಮನಿಂದ ಸುಂದರ ಆಗ್ತೇವೆ ಅನ್ನೋದನ್ನು ಮಕ್ಕಳು ತಿಳ್ಕೊಂಡಿದ್ದೀರಾ. ಒಬ್ಬರ ಮಾತಲ್ಲ, ಅವರು ಕೃಷ್ಣನಿಗೆ ಶ್ಯಾಮ ಸುಂದರ ಅಂತ ಹೇಳ್ತಾರೆ. ಚಿತ್ರವನ್ನು ಕೂಡ ಅದೇ ರೀತಿಯಾಗಿ ಮಾಡ್ತಾರೆ. ಕೆಲವು ಸುಂದರವಾಗಿ, ಕೆಲವು ಶ್ಯಾಮನಾಗಿ ಹೇಗೆ ಆಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಮನುಷ್ಯರು ತಿಳ್ಕೊಂಡೇ ಇಲ್ಲ. ಸತ್ಯಯುಗದ ರಾಜಕುಮಾರ ಶ್ರೀಕೃಷ್ಣ ಕಪ್ಪಾಗಿರ್ಲಿಕ್ಕಂತೂ ಸಾಧ್ಯ ಇಲ್ಲ. ಕೃಷ್ಣನಂತ ಮಗ ಇರಲಿ, ಪತಿ ಇರಲಿ ಅಂತ ಎಲ್ಲರೂ ಬಯಸ್ತಾರೆ. ಮತ್ತೆ ಇವನು ಶ್ಯಾಮನಾಗಿ ಹೇಗೆ ಆಗ್ತಾನೆ? ಏನನ್ನೂ ಕೂಡ ತಿಳ್ಕೊಂಡಿಲ್ಲ. ಕೃಷ್ಣನನ್ನು ಕಪ್ಪಾಗಿ ಏಕೆ ತೋರಿಸ್ತಾರೆ? ಕಾರಣ ಬೇಕು. ಸರ್ಪದ ಮೇಲೆ ನರ್ತಿಸಿದ್ರು ಅಂತ ತೋರಿಸ್ತಾರೆ ಅಲ್ವಾ? ಇಂಥ ವಿಚಾರವಂತೂ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇಂತಿಂತಹ ಮಾತುಗಳನ್ನು ಶಾಸ್ತ್ರಗಳಲ್ಲಿ ಕೇಳಿ ಹೇಳ್ತಾರೆ. ವಾಸ್ತವದಲ್ಲಿ ಇಂತಹ ಯಾವುದೇ ವಿಚಾರಗಳಂತೂ ಇರೋದಿಲ್ಲ. ಯಾವ ರೀತಿ ಚಿತ್ರಗಳಲ್ಲಿ ತೋರಿಸ್ತಾರೆ, ಶೇಷ ಶಯನದ ಮೇಲೆ ನಾರಾಯಣ ಕುಳಿತಿದ್ದಾನೆ. ಶೇಷ ಶಯನದಂಥ ಸರ್ಪ ಯಾವುದೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ನೂರಾರು ಮುಖಗಳು ಇರುತ್ತಾ? ಎಂತೆಂತಹ ಚಿತ್ರಗಳನ್ನು ಕುಳಿತು ಮಾಡಿದ್ದಾರೆ. ತಂದೆ ತಿಳಿಸ್ತಾರೆ, ಇದರಲ್ಲಿ ಏನೂ ಇಲ್ಲ, ಇವೆಲ್ಲವೂ ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಇದು ಕೂಡ ನಾಟಕದಲ್ಲಿ ನಿಶ್ಚಿತವಾಗಿದೆ. ಆರಂಭದಿಂದ ಹಿಡಿದು ಈ ಸಮಯದವರೆಗೆ ಯಾವ ನಾಟಕವೂ ನಿಶ್ಚಿತ ಆಗಿದೆ, ಅದು ಪುನಃ ಪುನರಾವರ್ತನೆ ಆಗ್ತಾ ಇರತ್ತೆ. ಭಕ್ತಿಯಲ್ಲಿ ಏನೇನೋ ಮಾಡ್ತಾರೆ ಅಂತ ಕೇವಲ ತಿಳಿಸ್ಲಾಗತ್ತೆ.
ಎಷ್ಟೊಂದು ಖರ್ಚು ಮಾಡ್ತಾರೆ, ಎಂತೆಂಥ ಚಿತ್ರಗಳನ್ನು ಮಾಡ್ತಾರೆ. ಇವನ್ನ ಮೊದಲು ನೋಡಿದಾಗ ಇಷ್ಟೊಂದು ಆಶ್ಚರ್ಯ ಆಗ್ತಾ ಇರಲಿಲ್ಲ. ಯಾವಾಗ ತಂದೆ ತಿಳಿಸ್ಕೊಡ್ತಾರೆ ಆಗ ಇವೆಲ್ಲವೂ ಭಕ್ತಿ ಮಾರ್ಗದ ವಿಚಾರಗಳು ಅಂತ ತಿಳಿಯತ್ತೆ. ಭಕ್ತಿಯಲ್ಲಿ ಯಾವುದೆಲ್ಲ ಆಗಿದೆ ಅದು ಅವಶ್ಯವಾಗಿ ಪುನಃ ಆಗತ್ತೆ. ಇದನ್ನು ನಿಮ್ಮ ವಿನಃ ಬೇರೆ ಯಾರೂ ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದಂತೂ ಗೊತ್ತಿದೆ, ನಾಟಕದಲ್ಲಿ ಏನು ನೋಂದಾವಣೆ ಆಗಿದೆ ಅದೇ ಆಗ್ತಾ ಇರುತ್ತೆ. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆ ಆಗತ್ತೆ. ಇದರಲ್ಲಂತೂ ಬಹಳ ಕಲ್ಯಾಣ ಇದೆ. ಈಗ ನೀವು ಈ ಪ್ರಾರ್ಥನೆ ಮೊದಲಾದವುಗಳನ್ನೆಲ್ಲ ಮಾಡೋದಿಲ್ಲ. ಅವರು ಭಗವಂತನಿಂದ ಫಲವನ್ನು ಪಡೀಲಿಕ್ಕೆ ಎಲ್ಲವನ್ನ ಮಾಡ್ತಾರೆ. ಜೀವನ್ಮುಕ್ತಿಯ ಫಲ ಆಗಿದೆ ಅಂದಾಗ ಇದೆಲ್ಲವನ್ನ ತಿಳಿಸಲಾಗತ್ತೆ. ಇಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಇದೆ. ಗೀತೆಯಲ್ಲಿ ಭಾರತವಾಸಿ ಪಾಂಡವರು ಕೌರವರು ಏನು ಮಾಡಿ ಹೋದ್ರು ಅನ್ನೋದಿದೆ. ಅವಶ್ಯವಾಗಿ ಯಾದವರೇ ಶಸ್ತ್ರಾಸ್ತ್ರಗಳನ್ನು ಹೊರತರ್ತಾರೆ, ತಮ್ಮ ಕುಲವನ್ನು ವಿನಾಶ ಮಾಡಿದ್ರು ಅಂತ ತೋರಿಸ್ತಾರೆ. ಇವರೆಲ್ಲರೂ ಪರಸ್ಪರದಲ್ಲಿ ಶತ್ರುಗಳು. ನೀವು ಸಮಾಚಾರ ಮುಂತಾದವುಗಳನ್ನು ಕೇಳೋದಿಲ್ಲ. ಯಾರು ಕೇಳ್ತಾರೆ ಅವರು ಚೆನ್ನಾಗಿ ತಿಳ್ಕೊಳ್ಬೋದಾಗಿದೆ. ದಿನ ಪ್ರತಿದಿನ ಒಳ ಜಗಳಗಳು ಬಹಳಷ್ಟಿದೆ. ಅವರೆಲ್ಲರೂ ಕ್ರಿಶ್ಚಿಯನ್ನರೇ ಆಗಿದ್ರೂ ಕೂಡ ಒಳ ಜಗಳಗಳು ಬಹಳಷ್ಟಿವೆ. ಮನೆಯಲ್ಲಿ ಕುಳಿತಿದ್ದೇ ಪರಸ್ಪರವನ್ನು ಕೊಂದುಬಿಡ್ತಾರೆ. ನೀವು ರಾಜ್ಯದ ರಾಜ್ಯ ಭಾಗ್ಯವನ್ನು ಮಾಡಲಿಕ್ಕೋಸ್ಕರ ರಾಜಯೋಗವನ್ನು ಕಲಿತಾ ಇದ್ದೀರಾ. ಹಳೆಯ ಪ್ರಪಂಚದ ಶುದ್ಧತೆನೂ ಕೂಡ ಬೇಕು. ನಂತರ ಹೊಸ ಜಗತ್ತಿನಲ್ಲಿ ಎಲ್ಲವೂ ಕೂಡ ಹೊಸದಾಗಿರುತ್ತೆ. ಅಲ್ಲಿ ಪಂಚತತ್ವಗಳೂ ಕೂಡ ಸತೋಪ್ರಧಾನ ಆಗಿರುತ್ತೆ. ಸಮುದ್ರದಿಂದ ನೀರು ಉಕ್ಕಿ ಬಂದು ನಷ್ಟ ಮಾಡುವಂಥ ಶಕ್ತಿ ಇರೋದಿಲ್ಲ. ಈಗಂತೂ ಪಂಚತತ್ವಗಳು ಎಷ್ಟೊಂದು ನಷ್ಟ ಮಾಡುತ್ತೆ. ಅಲ್ಲಿ ಇಡೀ ಪ್ರಕೃತಿಯೇ ದಾಸಿಯಾಗಿರುತ್ತೆ. ಆದ್ದರಿಂದ ಅಲ್ಲಿ ದುಃಖದ ಮಾತೆ ಇರೋದಿಲ್ಲ. ಇದು ಕೂಡ ಮಾಡಿ ಮಾಡಲ್ಪಟ್ಟಿರುವಂಥ ನಾಟಕ ಆಟ ಆಗಿದೆ. ನಾಟಕದ ಆಟ. ಸತ್ಯಯುಗವನ್ನು ಸ್ವರ್ಗ ಅಂತ ಹೇಳಲಾಗತ್ತೆ. ಕ್ರಿಶ್ಚಿಯನ್ನರು ಕೂಡ ಮೊಟ್ಟ ಮೊದಲು ಸ್ವರ್ಗ ಇತ್ತು ಅಂತ ಹೇಳ್ತಾರೆ. ಭಾರತ ಅಂತೂ ಅವಿನಾಶಿ ಖಂಡ ಆಗಿದೆ. ಕೇವಲ ನಮ್ಮನ್ನು ಮುಕ್ತರನ್ನಾಗಿ ಮಾಡುವ ತಂದೆ ಭಾರತದಲ್ಲಿ ಬರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಶಿವಜಯಂತಿಯನ್ನು ಕೂಡ ಆಚರಣೆ ಮಾಡ್ತಾರೆ, ಆದರೂ ಕೂಡ ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನೀವು ತಿಳಿಸ್ಕೊಡ್ತೀರಾ, ಭಾರತದಲ್ಲಿ ಶಿವ ಜಯಂತಿಯನ್ನು ಆಚರಿಸಲಾಗ್ತಿದೆ ಅಂದಾಗ ಅವಶ್ಯವಾಗಿ ಶಿವ ತಂದೆ ಭಾರತದಲ್ಲಿ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡಿದ್ರು.
ಈಗ ಪುನಃ ಮಾಡ್ತಿದ್ದಾರೆ. ಯಾರು ಪ್ರಜೆಗಳಾಗ್ತಾರೆ ಅವರ ಬುದ್ಧಿಯಲ್ಲಿ ಏನೂ ಕೂಡ ಕುಳಿತುಕೊಳ್ಳೋದಿಲ್ಲ. ಯಾರು ರಾಜಧಾನಿಯಲ್ಲಿ ಇರುವಂಥವರಾಗಿದ್ದಾರೆ ಅವರು ತಿಳಿತಾರೆ, ನಿಜಕ್ಕೂ ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆ ಅಂತ. ಪ್ರಜಾಪಿತ ಬ್ರಹ್ಮನೂ ಕೂಡ ಇದ್ದಾರೆ. ಮುಕ್ತಿದಾತ ಜ್ಞಾನಸಾಗರ ಸ್ವಯಂ ತಂದೆನೇ ಆಗಿದ್ದಾರೆ. ಆದರೆ ಬ್ರಹ್ಮನಿಗಂತೂ ಹೇಳೋದಿಲ್ಲ. ಬ್ರಹ್ಮನಿಗೂ ಕೂಡ ಅವರಿಂದಲೇ ಮುಕ್ತಿಯಾಗತ್ತೆ. ಎಲ್ಲರನ್ನ ಒಬ್ಬ ತಂದೆಯೇ ಮುಕ್ತರನ್ನಾಗಿ ಮಾಡ್ತಾರೆ. ಯಾಕೆಂದರೆ ಎಲ್ಲರೂ ಕೂಡ ತಮೋ ಪ್ರಧಾನ ಆಗಿದ್ದಾರೆ. ಈ ರೀತಿ ಆಂತರ್ಯದಲ್ಲಿ ವಿಚಾರ ಸಾಗರ ಮಂಥನ ನಡಿಬೇಕು. ನಾವು ಇಂತಹ ಮುರಳಿಯನ್ನು ನುಡಿಸಿದ್ದೇವೆ ಅಂದರೆ ಮನುಷ್ಯರಿಗೆ ತಕ್ಷಣ ಅರ್ಥ ಆಗತ್ತೆ. ಮಕ್ಕಳಂತೂ ನಂಬರ್ ವಾರ್ ಇದ್ದೇ ಇದ್ದಾರೆ. ಇದಂತೂ ಜ್ಞಾನ. ನಿತ್ಯವೂ ಇದನ್ನು ಅಭ್ಯಾಸ ಮಾಡಿ ಭಯಪಟ್ಟು ವಿದ್ಯೆಯನ್ನು ಬಿಡೋದು ಸರಿಯಲ್ಲ. ನಂತರ ಕರ್ಮ ಬಂಧನ ಅಂತ ಹೇಳ್ತಾರೆ. ನೋಡಿ, ಪ್ರಾರಂಭದಲ್ಲಿ ಎಷ್ಟೊಂದು ಜನ ಮನೆ ಬಿಟ್ಟು ಬಂದರು, ನಂತರ ಕೆಲವರು ಹೊರಟೋದ್ರು. ಸಿನ್ನಲ್ಲಿ ಬಹಳ ಮಕ್ಕಳು ಬಂದರು, ನಂತರ ತೊಂದರೆಗಳಾಗಿ ಎಷ್ಟೊಂದು ಜನ ಶತ್ರುಗಳಾದರು. ಮೊದಲು ಅವರಿಗೆ ಜ್ಞಾನ ಬಹಳ ಚೆನ್ನಾಗಿ ಇಷ್ಟ ಆಗ್ತಾ ಇತ್ತು. ಇವರಿಗೆ ಭಗವಂತನ ಕೊಡುಗೆ ಸಿಕ್ಕಿದೆ ಅಂತ ತಿಳಿತಾ ಇದ್ರು. ಈಗಲೂ ಅದೇ ರೀತಿ ತಿಳಿತಾರೆ, ಯಾವುದೋ ಶಕ್ತಿ ಇದೆ ಅಂತ. ಆದರೆ ಪರಮಾತ್ಮನ ಪ್ರವೇಶತೆ ಅಂತ ತಿಳ್ಕೊಳ್ಳೋದಿಲ್ಲ. ಇಂದಿನ ಪ್ರಸ್ತುತ ಸಮಯದಲ್ಲಿ ರಿದ್ಧಿ ಸಿದ್ಧಿಯ ಶಕ್ತಿ ಬಹಳಷ್ಟು ಜನರಲ್ಲಿದೆ. ಗೀತೆಯನ್ನು ತೆಗೆದುಕೊಂಡು ಹೇಳ್ತಾ ಇರ್ತಾರೆ. ತಂದೆ ತಿಳಿಸ್ತಾರೆ, ಇದೆಲ್ಲವೂ ಭಕ್ತಿ ಮಾರ್ಗದ ಪುಸ್ತಕಗಳು. ಜ್ಞಾನ ಸಾಗರ ಅಂತೂ ನಾನೇ ಆಗಿದ್ದೇನೆ, ನನ್ನನ್ನೇ ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡ್ತಾರೆ. ನಾಟಕದ ಅನುಸಾರ ಇದು ಕೂಡ ನೋಂದಾವಣೆ ಆಗಿದೆ. ಸಾಕ್ಷಾತ್ಕಾರನೂ ಕೂಡ ಆಗತ್ತೆ. ಭಕ್ತಿ ಮಾರ್ಗದವರನ್ನೂ ಕೂಡ ಸಂತುಷ್ಟರನ್ನಾಗಿ ಮಾಡ್ತಾರೆ. ಜ್ಞಾನವನ್ನು ತೆಗೆದುಕೊಳ್ಳದೆ ಇದ್ದರೆ ಅಟ್ಲೀಸ್ಟ್ ಭಕ್ತಿಯಾದರೂ ಮಾಡಬೇಕು, ಒಳ್ಳೆಯದು. ಅದರಲ್ಲೂ ಕೂಡ ಮನುಷ್ಯರು ಸ್ವಲ್ಪ ಸುಧಾರಣೆ ಆಗ್ತಾರೆ. ಕಳ್ಳತನ ಮುಂತಾದವುಗಳನ್ನು ಮಾಡೋದಿಲ್ಲ. ಭಗವಂತನ ಭಜನೆ ಮಾಡುವಂಥವರು ಎಂದಿಗೂ ಕೂಡ ಉಲ್ಟಾ ಮಾತುಗಳನ್ನು ಆಡೋದಿಲ್ಲ. ಎಷ್ಟಾದರೂ ಭಕ್ತರಲ್ವಾ? ಇಂದಿನ ದಿನಗಳಲ್ಲಿ ಭಕ್ತರಾಗಿದ್ರೂ ಕೂಡ ದಿವಾಳಿ ಆಗ್ಬಿಡ್ತಾರೆ. ಶಿವ ತಂದೆಯ ಮಕ್ಕಳಾದರೆ ದಿವಾಳಿ ಆಗೋದಿಲ್ಲ ಅಂತ ಅಲ್ಲ. ಹಿಂದಿನ ಕರ್ಮದ ಲೆಕ್ಕಾಚಾರ ಇದ್ದರೆ ದಿವಾಳಿ ಆಗ್ತಾರೆ. ಜ್ಞಾನದಲ್ಲಿ ಬಂದಿದ್ರೂ ಕೂಡ ದಿವಾಳಿ ಆಗ್ತಾರೆ. ಇದಕ್ಕೆ ಜ್ಞಾನದ ಸಂಬಂಧ ಅಂತೂ ಇಲ್ಲ. ನೀವು ಮಕ್ಕಳೀಗ ಸೇವೆಯಲ್ಲಿ ತೊಡಗಿದ್ದೀರಾ. ಶ್ರೀಮತದಂತೆ ಸೇವೆಯಲ್ಲಿ ತೊಡಗೋದ್ರಿಂದ ಫಲವನ್ನು ಪಡಿತೇವೆ ಅಂತ ತಿಳ್ಕೊಂಡಿದ್ದೀರಾ. ನಾವು ಎಲ್ಲವನ್ನ ಅಲ್ಲಿಗೆ ವರ್ಗಾವಣೆ ಮಾಡಬೇಕು. ಬ್ಯಾಗ್ ಬ್ಯಾಗೇಜ್ ಎಲ್ಲವನ್ನ ವರ್ಗಾವಣೆ ಮಾಡಿ. ಬಾಬಾರವರಿಗೆ ಮೊದಲು ಮಜಾ ಬರುತ್ತೆ.
ಅಲ್ಲಿಂದ ಯಾವಾಗ ಹೊರಟರು ಆಗ ಗೀತೆಯನ್ನು ಬರೆದ್ರು. ಅಲಫ್ಗೆ ಅಂದರೆ ಆತ್ಮನಿಗೆ ಅಲ್ಲ ತಂದೆ ಸಿಕ್ಕಿದ್ರು, ಬೇ ಸಿಕ್ತು ಬಾದ್ಶಾಹಿ. ಬ್ರಹ್ಮ ಬಾಬರವ್ರಿಗೆ ಚತುರ್ಭುಜ ವಿಷ್ಣುವಿನ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾದಾಗ ಅನಿಸ್ತಾ ಇತ್ತು ದ್ವಾರಿಕಾದ ಚಕ್ರವರ್ತಿ ಆಗ್ತೇನೆ ಅಂತ. ಈ ರೀತಿ ನಶೆ ಏರ್ತಾ ಇತ್ತು. ಈಗ ಆ ವಿನಾಶಿ ಪೈಸೆ ಹಣವನ್ನು ಏನು ಮಾಡೋದು ಅಂದಾಗ ನೀವು ಮಕ್ಕಳಿಗೂ ಕೂಡ ಖುಷಿ ಆಗಬೇಕು. ನಮಗೆ ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡ್ತಾರೆ, ಆದರೆ ಮಕ್ಕಳು ಇಷ್ಟೊಂದು ಪುರುಷಾರ್ಥವನ್ನು ಮಾಡೋದೇ ಇಲ್ಲ. ನಡೀತಾ ನಡೀತಾ ಬಿದ್ದುಬಿಡ್ತಾರೆ. ಒಳ್ಳೊಳ್ಳೆ ಮಕ್ಕಳು ತಂದೆಗೆ ನಿಮಂತ್ರಣ ಕೊಡುವಂಥವರು ಎಂದಿಗೂ ತಂದೆಯನ್ನು ನೆನಪೇ ಮಾಡೋದಿಲ್ಲ. ಅವರು ಕೂಡ ಕೆಲವರು ನಾವು ಬಹಳ ಖುಷಿಯಾಗಿದ್ದೇವೆ ಅಂತ ತಂದೆ ಬಳಿ ಪತ್ರ ಬರಿಬೇಕಾಗಿದೆ. ತಂದೆಯೇ, ನಾವು ನಿಮ್ಮ ನೆನಪಿನಲ್ಲಿ ಮಸ್ತರಾಗಿರ್ತೇವೆ. ಬಹಳಷ್ಟು ಮಕ್ಕಳು ಎಂದಿಗೂ ಕೂಡ ನೆನಪೇ ಮಾಡೋದಿಲ್ಲ. ನೆನಪಿನ ಯಾತ್ರೆಯಲ್ಲಿಯೇ ಖುಷಿ ಹೆಚ್ಚಾಗಿರುತ್ತೆ. ಬಲೆ ಜ್ಞಾನದಲ್ಲಿ ಎಷ್ಟೇ ಮಸ್ತರಾಗಿದ್ರೂ ಕೂಡ ದೇಹಾಭಿಮಾನ ಎಷ್ಟಿರುತ್ತೆ, ಆತ್ಮಾಭಿಮಾನಿ ಸ್ಥಿತಿ ಎಲ್ಲಿರುತ್ತೆ? ಜ್ಞಾನ ಅಂತೂ ಬಹಳ ಸರಳವಾಗಿದೆ. ಯೋಗದಲ್ಲಿ ಮಾಯೆ ವಿಘ್ನಗಳನ್ನು ಹಾಕತ್ತೆ. ಗೃಹಸ್ಥ ವ್ಯವಹಾರದಲ್ಲಿನೂ ಕೂಡ ಅನಾಸಕ್ತರಾಗಿರಬೇಕು. ಮಾಯೆಯಿಂದ ಚಳ್ಳೆ ಹಣ್ಣನ್ನು ತಿನ್ನುವಂತೆ ಆಗಬಾರ್ದು. ಮಾಯೆ ಇಲಿಯಂತೆ ಕಚ್ತಾ ಇರುತ್ತೆ. ಇಲಿ ಈ ರೀತಿ ಕಚ್ಚುತ್ತೆ, ರಕ್ತ ಹೊರಗಡೆ ಬಂದರೂ ಕೂಡ ಗೊತ್ತೇ ಆಗೋದಿಲ್ಲ. ಮಕ್ಕಳಿಗೆ ದೇಹಾಭಿಮಾನದಲ್ಲಿ ಬರೋದ್ರಿಂದ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ಮಕ್ಕಳು ತಿಳ್ಕೊಂಡೇ ಇಲ್ಲ. ಶ್ರೇಷ್ಠ ಪದವಿಯನ್ನು ಅಂತ ಮಕ್ಕಳು ಪಡೀಲಿಕ್ಕೆ ಸಾಧ್ಯ ಇಲ್ಲ. ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಬೇಕಾಗಿದೆ. ಮಮ್ಮ ಬಾಬರವರಂತೆ ತಂದೆಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗೋಣ. ತಂದೆಯು ಮನಸ್ಸನ್ನು ಗೆಲ್ಲುವಂಥವರಾಗಿದ್ದಾರೆ. ದಿಲ್ವಾಡ ಮಂದಿರದಲ್ಲಿನೂ ಕೂಡ ಪೂರ್ಣ ಸ್ಮಾರಕ ಇದೆ. ಒಳಗಡೆ ಆನೆಗಳ ಮೇಲೆ ಮಹಾರಥಿಗಳು ಕುಳಿತಿದ್ದಾರೆ. ನಿಮ್ಮಲ್ಲಿನೂ ಕೂಡ ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ನಾಡಿಯನ್ನು ನೋಡ್ಕೋಬೇಕು. ತಂದೆ ಏಕೆ ನೋಡಬೇಕು? ನಾವು ತಂದೆಯನ್ನು ನೆನಪು ಮಾಡ್ತೇವಾ ಮತ್ತು ಬಾಬಾರವರಂತೆ ಸೇವೆ ಮಾಡ್ತೇವಾ? ತಂದೆಯ ಜೊತೆ ನಮ್ಮ ಯೋಗ ಇದೆಯಾ? ರಾತ್ರಿಯಲ್ಲಿ ಎಚ್ಚರ ಆಗಿದ್ದು ತಂದೆಯನ್ನು ನೆನಪು ಮಾಡ್ತೇವಾ? ನಾವು ಬಹಳಷ್ಟು ಜನರ ಸೇವೆಯನ್ನು ಮಾಡ್ತಿದ್ದೇವಾ ಅನ್ನೋದನ್ನು ಚಾರ್ಟ್ ಇಡಬೇಕು. ತಂದೆಯನ್ನು ಬಹಳ ಅಂದರೆ ಎಷ್ಟು ನೆನಪು ಮಾಡ್ತೇವೆ? ಕೆಲವರು ನಾವು ನಿರಂತರ ನೆನಪು ಮಾಡ್ತೇವೆ ಅಂತ ಹೇಳ್ತಾರೆ. ಇದಂತೂ ಸಾಧ್ಯ ಇಲ್ಲ. ಕೆಲವು ಮಕ್ಕಳು ಹೇಳ್ತಾರೆ ನಾವು ತಂದೆಯ ಮಕ್ಕಳಾಗಿದ್ದರೆ ಸಾಕು ಅಂತ. ಆದರೆ ತಂದೆ ತಿಳಿಸ್ತಾರೆ ತಮ್ಮನ್ನು ಆತ್ಮ ಅಂತ ತಿಳ್ಕೊಂಡು ನೆನಪು ಮಾಡಬೇಕಾಗಿದೆ.
ತಂದೆಯ ನೆನಪಿಲ್ಲದೆ ಸೇವೆ ಮಾಡಿದ್ರೆ ತಂದೆಯನ್ನ ನೆನಪು ಮಾಡ್ತಿಲ್ಲ ಅಂತ ಅರ್ಥ. ತಂದೆಯ ನೆನಪಿನಲ್ಲಿಯೇ ಸದಾ ಹರ್ಷಿತರು ಆಗಿರಬೇಕು. ನೆನಪಿನಲ್ಲಿರುವಂಥವರು ಸದಾ ರಮಣೀಕವಾಗಿರ್ತಾರೆ, ಹರ್ಷಿತ ಮುಖಿಗಳಾಗ್ತಾರೆ. ಯಾರಿಗಾದರೂ ಬಹಳ ಖುಷಿಯಿಂದ ರಮಣೀಕತೆಯಿಂದ ತಿಳಿಸ್ತಾರೆ. ಸೇವೆಯ ಮೇಲೆ ಆಸಕ್ತಿ ಇರುವಂಥವರು ಬಹಳ ಕಡಿಮೆ ಮಂದಿ ಇದ್ದಾರೆ. ಚಿತ್ರಗಳ ಬಗ್ಗೆ ತಿಳಿಸೋದು ಬಹಳ ಸಹಜ. ಇವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ನಂತರ ಅವರ ರಚನೆ, ನಾವೆಲ್ಲ ಆತ್ಮಗಳು ಸಹೋದರ ಸಹೋದರರಾಗಿದ್ದೇವೆ. ಬ್ರದರ್ಹುಡ್ ಆಗಿದೆ ಅಲ್ವಾ? ಅವರು ಫಾದರ್ಹುಡ್ ಅಂತ ಹೇಳ್ತಾರೆ. ಅಂದರೆ ಸರ್ವವ್ಯಾಪಿ, ಎಲ್ಲರೂ ತಂದೆ ಅಂತ ಹೇಳ್ತಾರೆ. ಮೊದಲು ಶಿವ ತಂದೆಯ ಪರಿಚಯ ಕೊಡಬೇಕು ಅವರೆಲ್ಲರಿಗೂ. ಇವರು ಎಲ್ಲ ಆತ್ಮಗಳ ಪಿತ ಆಗಿದ್ದಾರೆ, ಪರಂಪಿತ ಪರಮಾತ್ಮ ಆಗಿದ್ದಾರೆ. ನಾವು ಆತ್ಮಗಳು ನಿರಾಕಾರ ಭ್ರುಕುಟಿಯ ಮಧ್ಯದಲ್ಲಿರ್ತೇವೆ. ಶಿವಬಾಬರವರು ಕೂಡ ನಕ್ಷತ್ರದಂತಿದ್ದಾರೆ. ಆದರೆ ನಕ್ಷತ್ರದ ಪೂಜೆ ಆಗಲಿಕ್ಕೆ ಹೇಗೆ ಸಾಧ್ಯ? ಆದ್ದರಿಂದ ದೊಡ್ಡದನ್ನಾಗಿ ಮಾಡ್ತಾರೆ. ಬಾಕಿ ಆತ್ಮ ಎಂದಿಗೂ ಕೂಡ 84 ಲಕ್ಷ ಜನ್ಮವನ್ನಂತೂ ಪಡೆಯೋದಿಲ್ಲ. ತಂದೆ ತಿಳಿಸ್ತಾರೆ, ಆತ್ಮ ಮೊದಲು ಅಶರೀರಿಗಳಾಗಿ ಬಂದು ಶರೀರವನ್ನು ಧರಿಸಿ ಪಾತ್ರವನ್ನು ಅಭಿನಯಿಸುತ್ತೆ. ಸತೋಪ್ರಧಾನ ಆತ್ಮ ಪುನರ್ಜನ್ಮವನ್ನು ಪಡಿತಾ ಪಡಿತಾ ಕಬ್ಬಿಣ ಸಮಾನ ಆಗ್ಬಿಡತ್ತೆ. ನಂತರ ಬರುವಂಥವರು ಕೂಡ 84 ಜನ್ಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಎಲ್ಲರೂ 84 ಜನ್ಮಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆತ್ಮನೇ ಬಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೆ. ನಾಮ ರೂಪ ದೇಶ ಕಾಲ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಈ ರೀತಿಯಾಗಿ ಭಾಷಣ ಮಾಡಬೇಕು. ಹೇಳ್ತಾರೆ ಸೆಲ್ಫ್ ರಿಯಲೈಸೇಷನ್ ಅಂತ. ಆದರೆ ಮಾಡಿಸುವಂಥವ್ರು ಯಾರು? ಆತ್ಮನೇ ಪರಮಾತ್ಮ ಅಂತ ಹೇಳೋದು ಸೆಲ್ಫ್ ರಿಯಲೈಸೇಷನ್ ಆಗತ್ತಾ? ಇದಂತೂ ಹೊಸ ಜ್ಞಾನ. ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಅವರೇ ಕುಳಿತುಕೊಂಡು ಈಗ ತಿಳಿಸ್ತಾ ಇದ್ದಾರೆ. ನಂತರ ಅವರ ಮಹಿಮೆಯನ್ನು ಬಹಳ ಮಾಡಿ, ಅವರ ಮಹಿಮೆಯನ್ನು ಕೇಳಿದಿರಾ. ಆತ್ಮದ ಪರಿಚಯವನ್ನೂ ಕೂಡ ಹೇಳಲಾಗಿದೆ. ಈಗ ಪರಮಾತ್ಮನ ಪರಿಚಯವನ್ನು ಹೇಳ್ತಾರೆ. ಅವರಿಗೆ ಸರ್ವ ಆತ್ಮರ ಪಿತ ಅಂತ ಹೇಳಲಾಗತ್ತೆ. ಅವರು ಚಿಕ್ಕದು ದೊಡ್ಡ ಗಾತ್ರದಲ್ಲಿ ಇರ್ಲಿಕ್ಕಂತೂ ಸಾಧ್ಯ ಇಲ್ಲ. ಪರಂಪಿತ ಪರಮಾತ್ಮ ಅಂದರೆ ಸುಪ್ರೀಂ ಸೋಲ್. ಸೋಲ್ ಅಂದ್ರೇ ಆತ್ಮ. ಪರಮಾತ್ಮ ಅಂತೂ ಬಹಳ ದೂರ ಇರ್ತಾರೆ. ಅವರು ಪುನರ್ಜನ್ಮದಲ್ಲಿ ಬರೋದಿಲ್ಲ. ಆದ್ದರಿಂದ ಅವರನ್ನು ಪರಮಪಿತ ಅಂತ ಕರೀಲಾಗತ್ತೆ. ಇಷ್ಟು ಸೂಕ್ಷ್ಮ ಆತ್ಮನಲ್ಲಿ ಪಾತ್ರ ತುಂಬಿದೆ. ಪತಿತ ಪಾವನ ಅಂತಾನೂ ಕೂಡ ಅವರಿಗೆ ಹೇಳಲಾಗತ್ತೆ. ಅವರ ಹೆಸರು ಕೂಡ ಶಿವ ತಂದೆ ಎಂದಾಗಿದೆ. ರುದ್ರ ಬಾಬಾ ಅಂತ ಹೇಳೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಅವರನ್ನು ಎಲ್ಲರೂ ಕೂಡ ನೆನಪು ಮಾಡ್ತಾರೆ. ಪತಿತ ಪಾವನ ಬಂದು ಎಲ್ಲರನ್ನ ಪಾವನ ಮಾಡಿ ಅಂತ ಅಂದಾಗ ಅವಶ್ಯವಾಗಿ ಬರಬೇಕು.
ಅವರು ಒಂದು ಧರ್ಮದ ಸ್ಥಾಪನೆಯನ್ನು ಯಾವಾಗ ಮಾಡಬೇಕಾಗತ್ತೋ ಆಗ ಬರ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಗೋಸ್ಕರನೇ ಬರ್ತಾರೆ. ಈಗ ಕಲಿಯುಗ ಅಂದಾಗ ಬಹಳಷ್ಟು ಮನುಷ್ಯರಿದ್ದಾರೆ, ಸತ್ಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಅನ್ನೋ ಗಾಯನ ಇದೆ. ಗೀತೆಯ ಮೂಲಕ ಆದಿ ಸನಾತನ ಧರ್ಮದ ಸ್ಥಾಪನೆಯಾಗಿತ್ತು. ಕೇವಲ ಅದರಲ್ಲಿ ಮರೆತು ಕೃಷ್ಣನ ಹೆಸರನ್ನು ಹಾಕಲಾಗಿದೆ. ತಂದೆ ಹೇಳ್ತಾರೆ, ಕೃಷ್ಣ ಅಂತೂ ಪುನರ್ಜನ್ಮದಲ್ಲಿ ಬರ್ತಾರೆ, ನಾನಂತೂ ಬರೋದಿಲ್ಲ ಅಂದಾಗ ಈಗ ತೀರ್ಮಾನ ಮಾಡಿ, ಪರಂಪಿತ ಪರಮಾತ್ಮ ಶಿವ ಆಗಿದ್ದಾರೋ ಅಥವಾ ಶ್ರೀಕೃಷ್ಣನೋ ಅಂತ. ಗೀತೆಯ ಭಗವಂತ ಯಾರಾಗಿದ್ದಾರೆ? ಭಗವಂತ ಅಂತ ಒಬ್ಬರಿಗೆ ಹೇಳಲಾಗುತ್ತೆ ಅಲ್ವಾ? ಆದರೂ ಕೂಡ ಈ ಮಾತುಗಳನ್ನು ಒಂದು ವೇಳೆ ಯಾರಾದರೂ ಒಪ್ಪದೇ ಇದ್ದರೆ ಇವರು ನಮ್ಮ ಧರ್ಮದವರು ಅಲ್ಲ ಅಂತ ತಿಳ್ಕೋಬೇಕು. ಸತ್ಯಯುಗದಲ್ಲಿ ಬರುವಂಥವರು ತಕ್ಷಣ ಒಪ್ಕೊಳ್ತಾರೆ ಮತ್ತು ಧಾರಣೆ ಮಾಡಲಿಕ್ಕೆ ತೊಡಗ್ತಾರೆ. ಮೂಲ ಮಾತೇ ಇದು. ಇದರಲ್ಲಿಯೇ ನಿಮ್ಮ ವಿಜಯ ಇದೆ. ಆದರೆ ದೇಹಿ ಅಭಿಮಾನಿ ಸ್ಥಿತಿ ಎಲ್ಲಿದೆ? ಪರಸ್ಪರ ನಾಮ ರೂಪದಲ್ಲಿ ಸಿಲುಕ್ತಾರೆ. ಭಕ್ತಿ ಮಾರ್ಗದಲ್ಲಿನೂ ಕೂಡ ಪರಬ್ರಹ್ಮನನ್ನು ಪಡಿಬೇಕು ಅಂತ ಬಯಕೆ ಇತ್ತು. ಉಳಿದ ಭಯ ಎಲ್ಲಿ ಎದ್ದು? ಬಹಳ ಸಾಹಸ ಬೇಕು. ಭಾಷಣ ಮಾಡುವಂಥವರು ಆತ್ಮನ ಜ್ಞಾನವನ್ನು ಬಹಳ ಮಸ್ತಿಯಿಂದ ಕೊಡಬೇಕು. ನಂತರ ಪರಮಾತ್ಮ ಅಂತ ಯಾರಿಗೆ ಹೇಳಲಾಗತ್ತೆ ಅಂತ ಇದರ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ. ತಂದೆಯ ಮಹಿಮೆಯಾಗಿದೆ ಪ್ರೇಮ ಸಾಗರ, ಶಾಂತಿಯ ಸಾಗರ. ಮಕ್ಕಳದ್ದು ಕೂಡ ಅದೇ ರೀತಿ ಮಹಿಮೆ ಇದೆ. ಯಾರ ಮೇಲಾದರೂ ಕೋಪ ಮಾಡ್ಕೊಳ್ಳೋದಾದರೆ ಕಾನೂನನ್ನು ಕೈಗೆ ಎತ್ಕೊಂಡಂತೆ. ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ, ಮಕ್ಕಳು ಯಾವುದೇ ಕೆಲಸದಲ್ಲಿ ಆಗೋದಿಲ್ಲ ಅಂದರೆ ಅವರು ಪದವಿಗಂತೂ ಯೋಗ್ಯರು ಆಗೋದಿಲ್ಲ. ಬಹಳ ಮಧುರರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ತಮ್ಮ ಬ್ಯಾಗೇಜನ್ನು ವರ್ಗಾವಣೆ ಮಾಡಿ ಖುಷಿ ಮತ್ತು ಮಸ್ತಿಯಲ್ಲಿರಬೇಕು. ಮಮ್ಮ ಬಾಬರವರ ಸಮಾನ ಸಿಂಹಾಸನಾಧೀಶರಾಗಬೇಕು. ಬಹಳಷ್ಟು ನೆನಪಿನಲ್ಲಿ ಇರಬೇಕು. ಯಾರದ್ದೇ ಭಯದಿಂದ ವಿದ್ಯೆಯನ್ನು ಬಿಡಬಾರ್ದು. ನೆನಪಿನಿಂದ ತಮ್ಮ ಕರ್ಮ ಬಂಧನಗಳನ್ನು ಹಗುರ ಮಾಡ್ಕೋಬೇಕು. ಎಂದಿಗೂ ಕೂಡ ಕ್ರೋಧದಲ್ಲಿ ಬಂದು ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು. ಯಾವುದೇ ಸೇವೆ ಆಗೋದಿಲ್ಲ ಅಂತ ಹೇಳಬಾರ್ದು. ವರದಾನ: ರಾಯಲ್ ಮತ್ತು ಸರಳ ಎರಡರ ಬ್ಯಾಲೆನ್ಸ್ನಿಂದ ಕಾರ್ಯ ಮಾಡುವಂತಹ ಬ್ರಹ್ಮ ತಂದೆಯ ಸಮಾನ ಭವ. ವಿಶ್ಲೇಷಣೆ: ಹೇಗೆ ಬ್ರಹ್ಮ ತಂದೆ ಸಾಧಾರಣ ಆಗಿದ್ರೂ ಅಷ್ಟು ಶ್ರೇಷ್ಠವೂ ಅಲ್ಲ, ಕನಿಷ್ಠನೂ ಅಲ್ಲ. ಬ್ರಾಹ್ಮಣರ ಆದಿಯಿಂದ ಇಲ್ಲಿಯವರೆಗಿನ ನಿಯಮವಾಗಿದೆ. ಪೂರ್ತಿ ಸಾಧಾರಣನೂ ಅಲ್ಲ ಅಥವಾ ಬಹಳ ರಾಯಲ್ ಆಗಿನೂ ಕೂಡ ಇರಬಾರ್ದು, ಮಧ್ಯದಲ್ಲಿರಬೇಕು. ಈಗ ಸಾಧನಗಳು ಬಹಳಷ್ಟಿವೆ, ಸಾಧನ ಕೊಡುವಂಥವರು ಕೂಡ ಇದ್ದಾರೆ. ಆದರೂ ಕೂಡ ಯಾವುದೇ ಕಾರ್ಯ ಮಾಡಿದ್ರೆ ಅದು ಮಧ್ಯಮದ್ದಾಗಿರಬೇಕು. ಬೇರೆಯವರು ಈ ರೀತಿ ಹೇಳಬಾರ್ದು, ಇವರಂತೂ ರಾಜರಂಥ ಜೀವನ ನಡೆಸ್ತಾರೆ ಅಂತ. ಎಷ್ಟು ಸಾಧಾರಣವೋ ಅಷ್ಟೇ ರಾಯಲ್, ಎರಡರ ಬ್ಯಾಲೆನ್ಸ್ ಇರಬೇಕು. ಸ್ಲೋಗನ್: ಬೇರೆಯವರನ್ನು ನೋಡುವ ಬದಲು ಸ್ವಯಂವನ್ನು ನೋಡ್ಕೊಳ್ಳಿ ಮತ್ತು ನೆನಪಿಟ್ಕೊಳ್ಳಿ, ಯಾವ ಕರ್ಮ ನಾವು ಮಾಡ್ತೇವೆ ನಮ್ಮನ್ನು ನೋಡಿ ಬೇರೆಯವರು ಕೂಡ ಮಾಡ್ತಾರೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಈಗ ನಿಮ್ಮ ಇಡೀ ವ್ಯವಹಾರ ಶ್ರೇಷ್ಠ ಸಂಕಲ್ಪದ ಮೂಲಕ ಸೂಚನೆಗಳಿಂದ ನಡಿಬೇಕು. ಇಂತಹ ಲೈಟ್ ರೂಪದಲ್ಲಿರಿ. ಯಾವುದೂ ವ್ಯರ್ಥ ಸಂಕಲ್ಪ, ವ್ಯರ್ಥ ಸಮಯ ಸಮಾಪ್ತಿಯಾಗ್ಬಿಡಬೇಕು. ಅದೇ ಸಂಕಲ್ಪ ಬರಬೇಕು. ಯಾವುದು ಆಗಬೇಕೋ ಮತ್ತು ಯಾರಿಗೆ ಮಾಡಬೇಕೋ ಅವರ ಬುದ್ಧಿಯಲ್ಲಿಯೇ ಆ ಸಂಕಲ್ಪ ಬರಲಿ, ಇದು ಮಾಡಬೇಕು ಅಂತ. ಆಗ ಈ ಸಾಕಾರ ವತನವೂ ಕೂಡ ಸೂಕ್ಷ್ಮ ವತನ ಆಗ್ಬಿಡತ್ತೆ. ಒಳ್ಳೆಯದು. ಓಂ ಶಾಂತಿ.